Hello, welcome back to our YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಎಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಅಂದರೆ ನನ್ನ ಮಗಳ ಬರ್ಡೇ ಬರ್ಡೇ ಶಾಪಿಂಗ್ ಏನೇನು ತೊಗೊಬರ್ತೀನಿ, ಅದೇ ಮಗಳ ಬಟ್ಟೆ ಏನು ತೊಗೊಬರ್ತೀನಿ ಅಂತ ತೋರಿಸ್ತೀನಿ ಆಯಿತಾ. ಅಲ್ಲಿ ಕಲೆಕ್ಷನ್ ಹೇಗಿದೆ ಅಂತ ಬನ್ನಿ, ಅಲ್ಲಿ ಸಿಗುವ. ಹಾಗೆ ಸಿಂಪಲಾಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ.
ಇಲ್ಲೇ ಇಲ್ಲಿ ಪರವಾಗಿಲ್ಲ, ಬೇಡ ಅಂದ್ರೆ ನಿಮ್ ಇಷ್ಟ. ಅದು ನಿಮ್ಗೆ ತೋರಿಸ್ತಾ ಇದ್ದೀನಿ, ನೀವು ಬೇಡ ಬೇಡ ಮತ್ತೆ ಯಾವ್ದ್ರೊಳಗು ಮತ್ತೆ ಯಾವ್ದು ಬೇಕು? ಈ ಥರ ಬೇಡ, ಈ ಥರ ಬೇಕಾ?
ಪಾಪು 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 ಎಲ್ಲೈತೆ ಪಾಪು? ಕುಳ್ಳ ಪಾಪು. ಪಾಪು ಬೇಕಾ? ಪಾಪು ಇಲ್ಲ.
ಅಮ್ಮ ಬಾಲು ಬೇಕು.
ಏನು ಬೇಕು?
ಅಮ್ಮ ಬಾಲು ಬೇಕು.
ಬಾಲ್ ಬೇಕಾ? ಬೇಡ ಬಾಲ್.
ಬೇಕು.
ಹಾಗೆಯೇ ಮತ್ತೆ ಇನ್ನೊಂದು ಶಾಪಿಗೆ ಬಂದ್ವಿ, ಬಜಾರ್ ಇದಕ್ಕೆ ಸೂಪರ್ ಮಾರ್ಟ್ಗೆ. ಇಲ್ಲಿ ಬಟ್ಟೆ ಹಾಕಿದ್ರು ಮತ್ತು ಡೈಲಿ ಯೂಸ್ಗೆ ತುಂಬ ಚೆನ್ನಾಗಿದ್ವು. ಕಲೆಕ್ಷನ್ನು ಹಾಗೆ ಇದ್ವು ಮತ್ತು ಪ್ರೈಸ್ ಕೂಡ ಕಮ್ಮಿ ಇತ್ತು. ಡೈಲಿ ಯೂಸಿಗೆ ಬರೀ ಟೂ ಫಿಫ್ಟಿ ಟೂ ಹಂಡ್ರೆಡ್ ಹುಡುಗಿಯರವು. ನಾವು ಅದರಲ್ಲಿ ಎರಡು ಜೊತೆ ತೊಗೊಂಡ್ವಿ, ದೊಡ್ಡೋಳಿಗೂ ಒಂದು ಚಿಕ್ಕವಳಿಗೊಂದು. ಹಾಗೆಯೇ ನನ್ನ ಮಗುಗೆ ಸಹ ತಗೊಂಡ್ವಿ. ನನ್ನ ಮಗ ಆಟ ಆಡ್ತಾಯಿದ್ದ, ಅವ್ನು ಬಿಟ್ಬಿಟ್ಟು ನಾನು ನೋಡ್ತಾಯಿದ್ದೆ, ವೀಡಿಯೋ ಮಾಡ್ಕೊತಿದ್ದೆ. ನಮ್ಮ ಮನೆಯವರು ಸೆಲೆಕ್ಟ್ ಮಾಡ್ತಾಯಿದ್ರು, ನಾನು ವೀಡಿಯೋಗೆ ಮಾತ್ರ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಬಟ್ ಹುಡುಗರವು ತುಂಬ ಚೆನ್ನಾಗಿದ್ದಾವೆ ಪ್ಯಾಂಟು ಶರ್ಟು. ಮತ್ತು ನನ್ನ ಮಗುಗೆ ಕಾರ್ಡ್ ಸೆಟ್ ತೊಗೊಂಡ್ವಿ, ಅಂದರೆ ಚಡ್ಡಿ ಮತ್ತು ಶರ್ಟ್ ಬರುತ್ತೆ ನೋಡಿ ಒಂದೇ ಕಲರ್, ಆ ಥರ ನಂಗೆ ಇಷ್ಟ ಆಯಿತು. ಮತ್ತು ಇದು ನೋಡಿ ಫ್ರಾಕುಗಳು ಹುಡುಗಿಯರವು, ಆಮೇಲೆ ಲಂಗ ಬ್ಲೌಸು ಸಹ ಸಿಗುತ್ತೆ. ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ಲ ಬಟ್ಟೆಗಳು ಡೈಲಿ ಯೂಸ್ನವೆಲ್ಲ ಸಿಗುತ್ತೆ. ಹಾಗೆಯೇ ನಾನು ವೀಡಿಯೋ ಮಾಡಿಕೊಂಡು ಮತ್ತು ಆಮೇಲೆ ಚಿಕ್ಕ ಮಕ್ಕಳ ಬಟ್ಟೆ ಪ್ಯಾಂಟು ಶರ್ಟು ತೋರ್ಸೋಣ ಅಂತೇಳಿ. ನೋಡಿ ಎಷ್ಟು ಚೆಂದ ಇದೆ ಅಲ್ವಾ ಇದು.
ನೋಡಿ, ಕಲೆಕ್ಷನ್ ಮಾತ್ರ ತುಂಬ ಚೆನ್ನಾಗಿದೆ. ಹಾಗೆಯೇ ಮೂರು ಜೊತೆ ಬಟ್ಟೆ ತೊಗೊಂಡು, ನನ್ನ ಚಿಕ್ಕ ಮಗಳಿಗೆ ಎರಡು ಜೊತೆ ತೊಗೊಂಡ್ವಿ, ದೊಡ್ಡವಳಿಗೆ ಒಂದು ಜೊತೆ ಸಹ ಒಂದು ಜೊತೆ ಅಷ್ಟೇ ತೊಗೊಂಡಿದ್ದು. ಅವಳು ಬರ್ಡೇ ಬಂತಲ್ವ, ಅವಾಗ ತೊಗೊಳ್ಳೋಣ ಅಂತೇಳಿ ಮನೆ ಕಡೆಗೆ ಹೊರಟ್ವಿ. ಮನೆ ಕಡೆಗೆ ಹೊರಟ್ವಿ ನೋಡಿ, ಹೋಗ್ತಾ ಇದ್ದೀವಿ. ದಾಸರಳ್ಳಿ ನೋಡಿ, ದಾಸರಳ್ಳಿ ದಾಸರಳ್ಳಿಯಲ್ಲಿ ತುಂಬ ಚೆನ್ನಾಗಿರುತ್ತೆ ಬಟ್ಟೆ, ಹಾಗೆ ಕಮ್ಮಿ ಪ್ರೈಸ್ ಕೂಡ ಇರುತ್ತೆ. ನಾವು ಬಟ್ಟೆ ಎಲ್ಲ ತೊಗೊಂಡು ಮನೆ ಕಡೆಗೆ ಹೊರಟ್ವಿ.